ಹಾಯ್ ಅತಿಥಿಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಪಂಚಮಿ ಸ್ಪೆಷಲ್ ಶೇಂಗಾ ಉಂಡೆ ಮಾಡೋ ವಿಧಾನ ತೋರಿಸ್ಕೊಡ್ತೀನಿ ಬರ್ರಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇವಾಗ ನಾನು ಶೇಂಗಾವನ್ನು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದನ್ನು ಸಿಪ್ಪೆ ಬಿಡಿಸೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಪಾತ್ರೆಗೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ. ಸೊ ಅದು ಕಪ್ಪಿದೆ, ಹಂಗಾಗಿ ನೆಕ್ಸ್ಟ್ ಮತ್ತೆ ಸ್ವಲ್ಪ ಕಲರ್ಗೋಸ್ಕರ ನಾನು ಬಾಗಲಕೋಟೆ ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಅವೈಲೇಬಲ್ ಇದೆ ಆ ಬೆಲ್ಲನ ಹಾಕ್ಬೋದು. ಹಾಕಿ ಕರಗಿಸಿ ಅದರಲ್ಲಿ ಏನಾದರೂ ಕಸರು ಕಡ್ಡಿ ಇದ್ದರೆ ಸೋಸಿಬಿಟ್ಟು ಮತ್ತೆ ನಾನು ಆಣ ಮಾಡೋದಕ್ಕೆ ಇಟ್ಟಿದ್ದೀನಿ. ಆಣ ಬರ್ತೈತೆ ಇಲ್ಲ ಅಂತ ಚೆಕ್ ಮಾಡಿದೆ. ಇವಾಗ ನೀರಲ್ಲಿ ಆಣ ಕರಗ್ತು ಅಂದರೆ ಆಣ ಬಂದಿಲ್ಲ ಅಂತ ಅರ್ಥ. ನೆಕ್ಸ್ಟ್ ಇನ್ನೊಮ್ಮೆ ಚೆಕ್ ಮಾಡ್ತಾಯಿದ್ದೀನಿ ನೋಡಿ, ಆಣ ಬರ್ತಾಯಿದೆ, ಇನ್ನೂ ಪೂರ್ತಿಯಾಗಿ ಬಂದಿಲ್ಲ. ಸೊ ಈ ಟೈಮಲ್ಲಿ ನಾನು ಸ್ವಲ್ಪ ಗ್ಯಾಸ್ ಕಡಿಮೆ ಮಾಡಿಬಿಟ್ಟು ಒಂದು ನಿಮಿಷ ಬಿಟ್ಟು ಶೇಂಗಾವನ್ನು ಹಾಕಬೇಕು ಇವಾಗ. ಇಲ್ಲ ಪೂರ್ತಿ ಹೈ ಫ್ಲೇಮ್ ಇಟ್ಟು ಒಂದು ನಿಮಿಷದಲ್ಲಿ ಇಟ್ಟು ಇಳಿಬಿಡ್ಬೇಕು. ನಾನು ಗ್ಯಾಸ್ ಮೇಲೆ ಇಟ್ಟಿರೋದ್ರಿಂದ ಕಡಿಮೆ ಮಾಡಿ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ನಾವು ಹುರಿದು ಕ್ಲೀನ್ ಮಾಡಿದಂತಹ ಶೇಂಗಾವನ್ನು ಬೀಜನ ಇದರಲ್ಲಿ ಹಾಕಬೇಕು. ಬೇಳೆನ ಹಾಕಿ ಇದನ್ನು ಆಣದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಈಸಿ. ಆಣ ತೊಗೊಳೋದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಟೇಸ್ಟ್ ಮಾತ್ರ ಆಸಮ್ ಆಗಿರ್ತವೆ. ಇವಾಗ ನಾನು ಕುಟ್ಟಿಟ್ಕೊಂಡಂತಹ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಶೇಂಗಾ ಬೀಜದ ಜೊತೆ. ಇದು ಬೈಂಡಿಂಗೋಸ್ಕರ ಸ್ವಲ್ಪ ಬೈಂಡ್ ಬರಲಿ, ಅಂದರೆ ಉಂಡೆ ಆಗಲಿ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಕಡಲೆ ಪುಡಿ ಅಥವಾ ಪುಟಾಣಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನೀವು ಇನ್ನೂ ಸ್ವಲ್ಪ ಆಣ ಏರ್ ಜಾಸ್ತಿ ತೊಗೊಂಡ್ರೆ ಈ ಪುಡಿಯನ್ನು ಬಳಸುವಂತಹ ಅವಶ್ಯಕತೆ ಇಲ್ಲ. ನಾನು ಇರಲಿ, ನನ್ನ ಮನೆಯಲ್ಲಿ ಪುಟಾಣಿ ಹಿಟ್ಟು ಇಷ್ಟಪಡ್ತಾರೆ ಅನ್ನೋದಕ್ಕೋಸ್ಕರ ಪುಟಾಣಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು. ಇದನ್ನು ಸ್ವಲ್ಪ ಒಲೆಯಿಂದ ಕೆಳಗಡೆ ಇಳಿವಿ, ಸ್ವಲ್ಪ ಬಿಸಿ ಕಡಿಮೆ ಆಗೋವರೆಗೂ ಇಡಬೇಕು, ಇಲ್ಲಾಂದರೆ ಬಿಸಿ ಬಿಸಿಯಾಗಿನ ಕಟ್ಬೋದು. ಇವಾಗ ನಾನು ಒಂದು 5 ನಿಮಿಷ ಬಿಟ್ಬಿಟ್ಟು, ತುಂಬ ಕೈ ಸುಡ್ತಾ ಇತ್ತು, ಹಾಗಾಗಿ 5 ನಿಮಿಷ ಬಿಟ್ಟು ಉಂಡೆ ಕಟ್ತಾ ಇದ್ದೀವಿ ನೋಡಿ. ಈ ರೀತಿಯಾಗಿ ನಿಮ್ಗೆ ಯಾವ ಶೇಪಲ್ಲಿ ಬೇಕು, ದೊಡ್ಡ ಬೇಕಾ ದೊಡ್ಡ, ಚಿಕ್ಕದು ಬೇಕಾ ಚಿಕ್ಕು, ಯಾವ ರೀತಿ ಬೇಕು ಆ ರೀತಿ ಉಂಡೆಯನ್ನು ಕಟ್ಟಿಟ್ಕೊಂಡ್ರೆ ನೀವು ತಿಂಗಳಾನ್ಗಂಟ್ಲೆ 2 ತಿಂಗಳು ಇಟ್ಟರು ಕೂಡ ಈ ಉಂಡೆ ಕೆಡೋದಿಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತವೆ. ಫೈನಲಿ ನೋಡಿರಿ ನಮ್ಮ ಉಂಡೆ ಲುಕ್ ಹೇಗಿದೆ ಅಂತ. ಟೇಸ್ಟ್ ಮಾತ್ರ ನೀವು ಕೇಳಲೇಬೇಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.